ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ ದೀಪ್ತಿ ತೋಲ್ಪಾಡಿ ನೇರ ಸಂಪರ್ಕದಲ್ಲಿದ್ದಾರೆ. ಹೊಸಪೇಟೆಯಲ್ಲಿ ಸಾಧನಾ ಸಮಾವೇಶ ಅಂತೆ ದೀಪ್ತಿ, ರಾಹುಲ್ ಗಾಂಧಿ ಬಂದಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಬಂದಿದ್ದಾರೆ. ಇನ್ಫ್ಯಾಕ್ಟ್ ಅವರನ್ನೆಲ್ಲ ನೇರವಾಗಿ Bengaluru ಇಗೆ ಕರ್ಕೊಂಡು ಬರ್ಬೇಕಾಗಿತ್ತು. ಇಲ್ಲೊಂದು ಬೋಟ್ ರೇಡೋ ಅಥವಾ ಟ್ರ್ಯಾಕ್ಟರ್ ರೇಡೋ ಮಾಡಿಸ್ಕೊಂಡು ಹೋಗಿದ್ರೆ ಕಾಂಗ್ರೆಸ್ ಸರ್ಕಾರದ ಅಸಲಿ ಸಾಧನೆ ಏನು ಅಂತ ಗೊತ್ತಾಗ್ತಾ ಇತ್ತು. ನಾಳೆ ಪುರ್ಸೊತ್ತು ಮಾಡ್ಕೊಂಡು ಬರ್ತಾರಂತೆ ಮುಖ್ಯಮಂತ್ರಿಗಳು. ಇದು ನಮ್ಮ ರಾಜ್ಯ ಸರ್ಕಾರದ ಬದ್ಧತೆ.
ಸ್ಮಿತಾ, ಸರ್ಕಾರದಿಂದ ಬೇರೆ ಏನೂ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಇಷ್ಟನ್ ಮಾತ್ರ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕಂದ್ರೆ ಅವರ ಸಾಧನೆ ಅವರಿಗೆ ಹೆಮ್ಮೆ ತರಿಸಬೇಕು. ನಮ್ಮ ಸಿಟಿ ಜನರಿಗೆ, ಎಸ್ಪೆಷಲಿ Bengaluru ಇಗೆ ಯಾವುದೇ ರೀತಿಯಾಗಿ ಸಾಧನೆ ಇಲ್ಲಿ ಕಾಣಿಸ್ತಾ ಇಲ್ಲ. ಸಾಧನೆ ಏನು ಅಂತ ಹೇಳಿದ್ರೆ ಇವರು ಮಾಡಿರುವಂತಹ ಅನಾಚಾರಗಳಿಂದ ಇವತ್ತು Bengaluru ಮುಳುಗ್ತಾ ಇದೆ. ಬಿಜೆಪಿಯವರು ಹೇಳಿರೋ ಪ್ರಕಾರ Bengaluru ಇವಾಗ ವಾಟರ್ ಸಿಟಿಯಾಗಿ ಖಂಡಿತ ಇದೆ. ಎಲ್ಲೊಂದ್ ಕಡೆ ಸಚಿವರೆಲ್ಲ ಹೇಳ್ತಾರೆ, ಆಗ ಬಿಜೆಪಿ ಸರ್ಕಾರ ಇದ್ದಾಗ್ಲೂ ಕೂಡ ವಾಟರ್ ಸಿಟಿಯಾಗೆ ಇತ್ತು, ನಾವು ಅದನ್ನ ಹೇಳಲಿಲ್ಲ, ಇವಾಗ ಅವ್ರು ಹೇಳ್ತಿದ್ದಾರೆ ಅಂತ ಹೇಳಿ. ಒಟ್ನಲ್ಲಿ Bengaluru ನ್ನ ಮುಳುಗ್ಸೋ ಪ್ಲಾನು ಪ್ರತಿಯೊಬ್ಬರದ್ದು ಇದೆ ಅಂತ ಕಾಣಿಸುತ್ತೆ. ಇಲ್ಲಿ Bengaluru ಪ್ರವಾಹದ ರೀತಿಯಲ್ಲಾಗಿದೆ, ಕೆರೆ ರೀತಿಯಲ್ಲಾಗಿದೆ, ಮನೆಗಳಿಗೆ ನೀರು ನುಗ್ಗಿದೆ, ಜನ ಟ್ರಾಫಿಕ್ ಜಾಮ್ ನಲ್ಲಿ ಸಿಕ್ಕಾಕೊಂಡು ಜೀವನ ಮೂರಾ ಬಟ್ಟೆ ಆಗಿದೆ. ಇಲ್ಲಿ ಜನರ ಹತ್ರ ಬಂದು ಕಷ್ಟವನ್ನ ಕೇಳ್ಕೊಳ್ಬೇಕಾಗಿರುವಂತಹ ಸರ್ಕಾರ ಸಾಧನಾ ಸಮಾವೇಶದಲ್ಲಿ ಬ್ಯುಸಿ ಆಗಿರುವಂತದ್ದು. ನಿನ್ನೆ ಸಿಎಂ ಡಿಸಿಎಂ ಅವರು ಮಧ್ಯಾಹ್ನದ ಹೊತ್ತಿಗೆ 4:30ಗೆ ಬರ್ತೀವಿ, ಹಾನಿ ಆದಂತಹ ಪ್ರದೇಶಗಳಿಗೆ ಭೇಟಿಯನ್ನ ಕೊಡ್ತೀವಿ ಅಂತ ಹೇಳಿ, ಆದ್ರೆ ಆ ಪ್ಲಾನ್ ಅನ್ನ ಬದಲಾಯಿಸಿಕೊಂಡು ಸುಮ್ನೆ ಕಂಟ್ರೋಲ್ ರೂಮಿಗೆ ಹೋದ್ರು. ಯಾಕಂದ್ರೆ ಅದೊಂದ್ ಸ್ವಲ್ಪ ಸೇಫ್, ಎಲ್ಲ ಅಧಿಕಾರಿಗಳು ಕೈ ಕಟ್ಕೊಂಡು ಇವ್ರ ಮಾತನ್ನ ಕೇಳ್ತಾರೆ, ಪ್ರಶ್ನೆ ಮಾಡೋರು ಯಾರು ಇರಲ್ಲ. ಅದೇ ಇವ್ರು ಸಾಯಿ ಲೇಔಟಿಗೋ ಅಥವಾ ಮಳೆ ಹಾನಿ ಆದಂತಹ ಪ್ರದೇಶಕ್ಕೆ ಹೋಗಿದ್ರೆ ಜನರಿಂದ ಬೈಸ್ಕೊಳ್ಬೇಕಾಗಿತ್ತು. ಅದು ಅವರಿಗೆ ಇಷ್ಟ ಇಲ್ಲ. ಯಾಕಂದ್ರೆ ಆ ಸಾಧನೆಯನ್ನ ಅವರಲ್ಲಿ ತೋರಿಸ್ಕೊಳ್ಬೇಕಾಗಿಲ್ಲ. ಅಧಿಕಾರಿಗಳು ಎಲ್ಲಿ ಕೈ ಕಟ್ ನಿಂತ್ಕೊಂಡಿರ್ತಾರೋ ಅವರಿಗೆ ಏನು ಏನು ಅಂತ ಕೇಳಿದ್ರೆ ಒಂದಿಷ್ಟು ಎಕ್ಸ್ಪ್ಲನೇಷನ್ ಅನ್ನ ಕೊಡ್ತಾರೆ. ಅದರಿಂದ ಇವರು ಹಿಂಗ್ ಮಾಡಿ ಹಂಗ ಮಾಡಿ ಅಂತ ಹೇಳ್ತಾರೆ, ನಾವ್ ಅದನ್ನ ಕವರ್ ಮಾಡ್ತೀವಿ. ಎಲ್ಲೊಂದ್ ಕಡೆ ಇದನ್ನೆಲ್ಲ ನೋಡ್ತಾ ಇದ್ರೆ ದೊಡ್ಡ ಡ್ರಾಮಾ ಅನ್ಸುತ್ತೆ. ಇನ್ಫ್ಯಾಕ್ಟ್ ಸಿಟಿ ರೌಂಡ್ಸ್ ಕೈಗೊಳ್ಳುವಂತಹ ಸಂದರ್ಭದಲ್ಲೂ ಕೂಡ ನಿನ್ನೆ ನಾವು ಸಾಯಿ ಲೇಔಟ್ ಅಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಯಾವಾಗ ಸಿಎಂ ಡಿಸಿಎಂ ಬರ್ತಾರೋ ಅಂತ ಗೊತ್ತಾಯ್ತು, ಅಧಿಕಾರಿಗಳ ಫುಲ್ ಟೀಮ್ ಅಲರ್ಟ್ ಆಗಿ ಹೋಗ್ಬಿಡ್ತು. ಅಲ್ಲಿ ತನಕ ಅವರು ಆರಾಮಾಗಿ ಒಂದ್ ಜಾಗದಲ್ಲಿದ್ರು, ಯಾವುದೇ ರೀತಿಯಾಗಿ ಅವರಿಗೆ ಟೆನ್ಷನ್ ಇರ್ಲಿಲ್ಲ. ಯಾವಾಗ ಇಡೀ ಟೀಮ್ ಬರುತ್ತೆ ಅಂತ ಗೊತ್ತಾಯ್ತು, ಅಲರ್ಟ್ ಆಯ್ತು, ಬೋಟ್ಗಳು ರೆಡಿ ಆಯ್ತು, ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡ್ರು. ಯಾವಾಗ ಡ್ರಾಪ್ ಔಟ್ ಆಗ್ತಾ ಇದೆ, ಬರ್ತಾ ಇಲ್ಲ, ಅವರ ಟ್ರಿಪ್ ಕ್ಯಾನ್ಸಲ್ ಆಗಿದೆ ಅಂತ ಗೊತ್ತಾಯ್ತು, ಆಗ ಯಥಾ ಪ್ರಕಾರ ಅದೇ ರೀತಿಯಾಗಿ ಆಯ್ತು. ಹೀಗೆ ಉದಾಹರಣೆ ಅಂತ ಹೇಳಿದ್ರೆ ಸಾಯಿ ಲೇಔಟ್ ನಲ್ಲಿ ಒಂದೆರಡು ವರ್ಷಕ್ಕಲ್ಲ, 15 ವರ್ಷದಿಂದ ಈ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ. ಯಾವುದೇ ಸರ್ಕಾರ ಇರ್ಲಿ, ಬಂದಂತವ್ರು ಅದನ್ನ ಏನು ಪ್ರಾಪರ್ ಆದಂತಹ ವ್ಯವಸ್ಥೆಯನ್ನ ಮಾಡ್ಬೇಕು ಅದನ್ನ ಮಾಡ್ಬೇಕಾಗುತ್ತೆ. ಆದ್ರೆ ಅದೆಲ್ಲದಕ್ಕಿಂತ ಅವರಿಗೆ ದೊಡ್ಡ ವಿಚಾರ ಏನು ಅಂತ ಹೇಳಿದ್ರೆ ಸಮಾವೇಶಗಳನ್ನ ಮಾಡ್ಕೊಳ್ಳುವಂತದ್ದು, ತಮ್ಮ ಸಾಧನೆಗಳನ್ನ ತೋರಿಸ್ಕೊಳ್ಳುವಂತದ್ದು. ಈ ರೀತಿಯಾಗಿ ಏನಾದ್ರೂ ಸಮಸ್ಯೆ ಬಂದಾಗ ಅದನ್ನ ಬೇರೆ ಸರ್ಕಾರದ ಮೇಲೆ, ಅಂದ್ರೆ ಈ ಹಿಂದಿನ ಇದ್ದಂತಹ ಸರ್ಕಾರದ ಮೇಲೆ ಎತ್ತು ಹಾಕುವಂತದ್ದು. ಇಷ್ಟು ಬಿಟ್ರೆ ಬೇರೆ ಯಾವುದೇ ರೀತಿಗ ಆಗ್ಲಿ ಕೆಲಸಗಳಾಗ್ತಾ ಇಲ್ಲ. ಇಲ್ಲಿಗಲ್ ರಾಜಕಾಲುವೆ ಮೇಲೆ ಇರುವಂತಹ ಕಟ್ಟಡಗಳನ್ನ ಹೊಡಿತೀವಿ, ರಾಜಕಾಲುವೆಗಳನ್ನ ಕ್ಲೀನ್ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಹೇಳಿಕೆಗಳಿಗೆ ಮಾತ್ರ ಇವತ್ತು ಸೀಮಿತ ಆಗಿರುವಂತದ್ದು. ಇನ್ನು ಊರೆಲ್ಲ ಕೊಚ್ಕೊಂಡು ಹೋದ ಮೇಲೆ ಇವ್ರು ಬಂದು ಉಪಯೋಗ ಆದ್ರೂ ಏನು, ಕಳ್ಳ ಬಂದು ಎಲ್ಲ ಕತ್ಕೊಂಡು ಹೋಗ್ತಾನೆ, ಆಮೇಲೆ ಕೋಟೆ ಬಾಗಿಲು ಮುಚ್ತೀವಿ ಅಂತ ಹೇಳ್ತಾರಲ್ಲ, ಅದೇ ರೀತಿಯಾಗಿ ಆಗಿದೆ. ನಾಳೆ ಅಫ್ಕೋರ್ಸ್ ಯಾವುದೇ ರೀತಿಯಾಗಿ ಇವತ್ತು ಮಳೆ ಬಂದ್ರೆ ನಾಳೆ ಒಂದಿಷ್ಟು ಫ್ಲಡ್ ರೀತಿಯಲ್ಲಿ ಆಗಿರುತ್ತೆ.
ಆ ಜಾಗಗಳಿಗೆ ಭೇಟಿ ಕೊಡ್ತಾರೆ. ಆದ್ರೆ ಅವ್ರಿಗೆ ಗೊತ್ತು ನಾಳೆ ಹೊತ್ತಿಗೆ ಪರಿಸ್ಥಿತಿ ಸುಧಾರಿಸಿರುತ್ತೆ ಅಂತ ಹೇಳಿ. ಸೊ ಬರ್ತಾರೆ, ಒಂದಿಷ್ಟು ಪೋಸ್ಟ್ ಗಳನ್ನ ಕೊಡ್ತಾರೆ. ಯಾಕಂದ್ರೆ ಸಾಯಿ ಲೇಔಟ್ ನಲ್ಲೂ ಕೂಡ ನಾವು ಮಾತಾಡಿಸುವಂತಹ ಸಂದರ್ಭದಲ್ಲಿ ಒಬ್ರು ಹೇಳ್ತಾ ಇದ್ರು, ಅಲ್ಲಿ ಇದ್ದಂತವ್ರು, ಫೋಟೋ ಪೋಸ್ಟಿಗೆ ಮಾತ್ರ ಇಲ್ಲಿ ಸಿಚುವೇಶನ್ ಇದೆ, ಬರ್ತಾರೆ, ಪೋಸ್ಟ್ ಕೊಡ್ತಾರೆ, ಒಂದಿಷ್ಟು ವಿಡಿಯೋಗಳನ್ನ ಮಾಡ್ತಾರೆ, ಟ್ವಿಟರ್ ಇನ್ಸ್ಟಾಗ್ರಾಮ್ ಗಳೆಲ್ಲ ಹಾಕೊಂತಾರೆ, ಅಷ್ಟೇ ಬಿಟ್ರೆ ನಮ್ ಸಮಸ್ಯೆ ಬಗೆಹರಿಯಲ್ಲ ಅನ್ನೋದು ನಮಗ್ ಗೊತ್ತಾಗೋಗ್ಬಿಟ್ಟಿದೆ, ಇದ್ರ ಜೊತೆ ನಾವು ಒಕ್ಕೊಂಡ್ಬಿಟ್ಟಿದೀವಿ ಈ ಸಮಸ್ಯೆ ಜೊತೆ ಅಂತ ಹೇಳ್ತಾ ಇದ್ರು. ಅದೇ ರೀತಿಯಾಗಿ ಕಾಣಿಸ್ತಾ ಇದೆ. ಸರ್ಕಾರದಿಂದ ಇಷ್ಟೊತ್ತಿಗಾಗ್ಲೇ ಅವರು ನಿನ್ನೆನೆ ಬಂದು ಮಧ್ಯಾಹ್ನದಿಂದ ಯಾವ ರೀತಿಯಾಗಿದೆ, ಏನ್ ಪರಿಸ್ಥಿತಿ ಅಂತ ಫೀಲ್ಡ್ ಅಲ್ಲಿ ಇದ್ದು ಕೆಲಸ ಮಾಡ್ಬೇಕಿತ್ತು. ಆದ್ರೆ ಅದ್ ಯಾವ್ದನ್ನು ಮಾಡ್ತಾ ಇಲ್ಲ. ಒಂದ್ ಕಡೆ ಸಚಿವ ರಾಮಲಿಂಗಾರೆಡ್ಡಿ ಅವರನ್ನ ಕೇಳಿದಂತಹ ಸಂದರ್ಭದಲ್ಲಿ ಯಾರಾದ್ರೂ ಸಿಎಂ ತುಂಬಾ ಸಿಟಿ ರೌಂಡ್ಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯನವರು. ಯಾವಾಗ ಏನೇ ತೊಂದರೆ ಆದ್ರೂ ಕೂಡ ಅವರು ಬಂದು ನಿಂತು ಕೆಲಸ ಮಾಡಿಸ್ತಾರೆ ಅಂತ. ಆದ್ರೆ ನಮಗೆ ಯಾವತ್ತೂ ಹಂಗ್ ಕಾಣಿಸ್ಕೊಂಡಿಲ್ಲ. ಯಾಕಂದ್ರೆ ಸಿಚುವೇಶನ್ ಎಲ್ಲ ಆಗಿ ನಾರ್ಮಲ್ ಸಹಜ ಸ್ಥಿತಿಗೆ ಬಂದಾಗ ಮಾತ್ರ ಸಿಎಂ ಸಿಟಿ ರೌಂಡ್ಸ್ ಇರುತ್ತೆ. ಆ ಸಿಟಿ ರೌಂಡ್ಸ್ ಇಂದ ಇನ್ನೂ ಸಮಸ್ಯೆ ಜಾಸ್ತಿನೇ. ಯಾಕಂದ್ರೆ ಹೋಗಿದ್ ಕಡೆಗಳಲ್ಲೆಲ್ಲ ಟ್ರಾಫಿಕ್ ಜಾಮ್ ಆಗಿರುತ್ತೆ. ಸೊ ಜನಕ್ಕೆ ಮತ್ತೊಂದಿಷ್ಟು ತೊಂದರೆ ಕೊಟ್ಟಂಗೆ. ಇವತ್ತು ವರ್ಕ್ ಫ್ರಮ್ ಹೋಮ್ ನೆಲ್ಲ ಕಂಪ್ನಿಗಳಿಂದ ಕೊಟ್ಟಿದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಸಿಚುವೇಶನ್ ಯಾವ ರೀತಿ ಇರುತ್ತೆ, ಯಾವ ರೀತಿಯಿಂದ ಜನ ಪರದಾಡ್ತಾರೆ ಅಂತ ಹೇಳಿ. ಸೊ ನಾಳೆಯಿಂದ ಬ್ಯಾಕ್ ಟು ನಾರ್ಮಲ್ ಅವ್ರು ಬರುವಂತಹ ಸಂದರ್ಭದಲ್ಲಿ ಇವರು ರೌಂಡ್ಸ್ ಅನ್ನ ತಗೊಂಡ್ರೆ ಅಲ್ಲಿ ಅದ್ ಮತ್ತಷ್ಟು ಟ್ರಾಫಿಕ್ ಜಾಮ್ ಆಗುವಂತದ್ದು, ಮತ್ತಷ್ಟು ಜನ ಸಮಸ್ಯೆಯನ್ನ ಪಡುವಂತದ್ದು. ಸ್ಮಿತಾ,
ದೀಪ್ತಿ, ನಾವು ದೃಶ್ಯಗಳಲ್ಲಿ ತೋರಿಸ್ತಾ ಇದೀವಿ, ನಮ್ಮ ಸ್ಕ್ರೀನ್ ನ ಮೇಲೆ ವೀಕ್ಷಕರು ಗಮನಿಸ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದ ಅಸಲಿ ಸಾಧನೆ ಏನು ಅಂತ ಹೇಳಿ. ನಾವಿಲ್ಲಿ ಕಾಂಗ್ರೆಸ್ ಬಿಜೆಪಿನೋ ನೀವೇ ಹೇಳ್ತಾ ಇದ್ದ ಹಾಗೆ ಜನರು ಹೇಳ್ತಿರೋದು ಯಾವ ಸರ್ಕಾರ ಆದ್ರೂ ಕೂಡ, ಯಾವುದೇ ಪಕ್ಷದ ಸರ್ಕಾರ ಆದ್ರೂ ಕೂಡ ಬೆಂಗಳೂರಿಗರ ಪರಿಸ್ಥಿತಿ ಇಷ್ಟೇ ಅಂತ. ಈಗ ಸಿದ್ದರಾಮಯ್ಯನವರು ಡಿ.ಕೆ. ಶಿವಕುಮಾರ್ ಅವರು ಬಂದ್ರೆ ಮಳೆ ನೀರ್ ಹಿಂಗ್ ಹೋಗುತ್ತೆ ಅಂತಲೋ ಅಥವಾ ಬರ್ತಿರೋ ಮಳೆ ನಿಂತ ಹೋಗುತ್ತೆ ಅಂತಲೋ ನಿರೀಕ್ಷೆ ಅಲ್ಲ. ನಿರೀಕ್ಷೆ ಇರೋದು ಇಂಥ ದೊಡ್ಡ ದೊಡ್ಡ ನಾಯಕರು ಬಂದ್ರೆ ಅಧಿಕಾರಿಗಳು ಅಲರ್ಟ್ ಆಗಿ ಆ ಜಾಗದಲ್ಲಾದ್ರೂ ಕೆಲಸ ಮಾಡ್ತಾರೆ ಅಂತ ಹೇಳಿ. ತೀರಾ ಇಷ್ಟು ಕಾಮನ್ ಸೆನ್ಸ್ ಇಲ್ದಲೆ ಹೋಗ್ಬಿಟ್ಟು ಸಾಧನೆಯ ಸಮಾವೇಶ ಬೇಕಾ ಈ ಪರಿಸ್ಥಿತಿಯಲ್ಲಿ? ಜನರ ಮುಂದೆ ಮತ್ತೆ ಮತ್ತೆ ಎಕ್ಸ್ಪೋಸೇ ಆಗೋದು ಬೇಕಾ ರಾಜಕೀಯ ನಾಯಕರಿಗೆ ಅಂತ ಹೇಳಿ.
ಯಾವ್ದೋ ರೀತಿ ಅವರಿಗೆ ಚಾಳಿ ಕಾಣುತ್ತೆ, ತಮ್ಮ ಸಾಧನೆಗಳನ್ನ ತೋರಿಸಿ ನಾವಿನ್ನೂ ಕೂಡ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳ್ಕೊಂಡು ಜನಕ್ಕೆ ಅವಾಗವಾಗ ತಮ್ಮ ಒಂದೆರಡು ಒಳ್ಳೆ ಕೆಲಸಗಳನ್ನ ತೋರ್ಸ್ಕೊಂಡು ಅದ್ರಲ್ಲಿ ಜನರ ಮನ್ಸನ್ನ ಕದಿಯುವಂತಹ ಪ್ರಯತ್ನವನ್ನ ಮಾಡ್ತಿದ್ದಾರೋ ಗೊತ್ತಿಲ್ಲ. ಆದ್ರೆ ಬೆಂಗಳೂರಿಗರಂತೂ ಈ ಬಣ್ಣದ ಮಾತಿಗೆ ಅಥವಾ ಇವರ ಸಾಧನೆಗಳಿಗೆ ಫಿದಾ ಆಗೋದಿಲ್ಲ. ಯಾಕಂದ್ರೆ ಪ್ರತಿನಿತ್ಯದ ಕಷ್ಟವನ್ನ ಅವ್ರು ನೋಡ್ತಾ ಇದ್ದಾರೆ. ಸಾಯಿ ಲೇಔಟ್ ನಲ್ಲಿ ಕಳೆದ 10-15 ವರ್ಷಗಳಿಂದ ಅಲ್ಲೊಂದ್ ಚಿಕ್ಕ ಕೆಲಸ ಅಂದ್ರೆ ಇವರು ರೈಲ್ವೆ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಮಾತಾಡಿ ಈ ಪ್ರವಾಹದ ಅಂದ್ರೆ ಮಳೆ ನೀರು ಹೋಗೋದಕ್ಕೆ ರಾಜಕಾಲುವೆಯಲ್ಲಿ 30 ಅಡಿ ಜಾಗವನ್ನ ಮಾತ್ರ ಕೊರ್ದಿದ್ದಾರೆ. ಅದನ್ನ ಕ್ಲಿಯರ್ ಮಾಡ್ಕೊಂಡ್ರೆ ಅವರಿಗೆ ಏನು ಸಮಸ್ಯೆ ಆಗೋದಿಲ್ಲ. ಸೊ that ಆ ಒಂದು ಪ್ರದೇಶದ ಸಮಸ್ಯೆಯನ್ನ ಸರಿ ಮಾಡ್ದಂಗೆ. ಇನ್ನು ಸಿಲ್ಕ್ ಬೋರ್ಡ್ ಜಂಕ್ಷನ್ ನಲ್ಲಿ 7 ಕೆರೆಗಳ ನೀರು ಬಂದು ತುಂಬಿಕೊಳ್ಳುತ್ತೆ. ಸೊ ಅದು ಓವರ್ ಫ್ಲಡ್ ಆಗಿ ಪ್ರವಾಹ ಆಗುತ್ತೆ ಅಂತ. ಅಗೇನ್ ಬೆಳ್ಳಂದೂರಿನಲ್ಲಿ ಇರುವಂತಹ ಏನು ಒಂದು ಗೋಡೆ ಇದೆ ಅಥವಾ ಒಂದು ಗ್ರೀನ್ ಟ್ರಿಬ್ಯುನಲ್ ಅವರು ಮಳೆ ನೀರು ಹೋಗೋದಕ್ಕೆ ಏನ್ ಜಾಗವನ್ನ ಮಾಡಿಲ್ಲ, ಅದನ್ನ ಕೂತ್ಕೊಂಡು ಬಗೆಹರಿಸಿದ್ರೆ ಅಲ್ಲೂ ಕೂಡ ಫ್ಲಡ್ ಆಗುವಂತಹ ಸಿಚುವೇಶನ್ ಕಮ್ಮಿ ಆಗುತ್ತೆ. ಜೊತೆಗೆ ಕಳಪೆ ರಸ್ತೆಗಳನ್ನ ಬಿಬಿಎಂಪಿ ಅವರು ಹೇಗೆ ಮಾಡಿದ್ದಾರೆ ಅಂತ ಬಟ ಬಯಲಾಗಿದೆ. ಈಗ್ಲಾದ್ರೂ ಇಂಜಿನಿಯರ್ಗಳನ್ನ, ಉದಾಹರಣೆಗೆ ಮಡಿವಾಳದಲ್ಲಿ ಇಡೀ ರಸ್ತೆಗೆ ರಸ್ತೆನೆ ಕುಸ್ತು ಬಿದ್ದಿದೆ. ಸೊ ಅಲ್ಲಿ ಕ್ವಾಲಿಟಿ ಆಫ್ ವರ್ಕ್ ನ ಕ್ವಶನ್ ಮಾಡ್ಬೇಕಾಗುತ್ತೆ. ನಾಳೆ ಬಂದಂತಹ ಸಂದರ್ಭದಲ್ಲಿ ಅದನ್ನ ತೋರ್ಸೋದೇ ಇಲ್ಲ. ಯಾವ್ದ್ಯಾವ್ದು ತುಂಬಾ ಡ್ಯಾಮೇಜ್ ಆಗಿದೆಯೋ ಅಲ್ಲಿ ಹೋಗೋದಿಲ್ಲ ಇವರು. ಕೆಲವೊಂದು ಪ್ರದೇಶಗಳಿಗೆ ಆಲ್ರೆಡಿ ಸರಿ ಆಗ್ತಾ ಇದೆ, ಕೆಲಸವನ್ನ ಮಾಡ್ತಾ ಇದೀವಿ ಅಂತ ತೋರ್ಸೋದಕ್ಕೆ ಅಂತಹ ಜಾಗಗಳಿಗೆ ಅಧಿಕಾರಿಗಳು ಕರ್ಕೊಂಡು ಹೋಗ್ತಾರೆ. ಅದ್ರ ಫಾಲೋ ಅಪ್ ಕೂಡ ಆಗೋದಿಲ್ಲ. ಈಗ ಸಿಟಿ ರೌಂಡ್ಸ್ ನ ಮಾಡಿದ್ರು ಕೂಡ ಅದ್ರ ಫಾಲೋ ಅಪ್ ಆಗೋದಿಲ್ಲ, ಅಲ್ಲಿಗೆ ಬಿಡ್ತಾರೆ. ಮತ್ತೆ ಮಳೆ ಬಂದಾಗ ಅದೇ ಪ್ರದೇಶಗಳಿರುತ್ತೆ, ಜನ ಅದೇ ಮಾತಾಡ್ಕೊಂತಾರೆ, ಜೋರಾಗಿ ಮಾತಾಡೋರನ್ನ ಬಿಡೋದೇ ಇಲ್ಲ. ನಾವು ಕೂಡ ನೋಡ್ತಾ ಇದ್ವಿ, ಅಂದ್ರೆ ಅವ್ರು ಬರುವಂತಹ ಸಂದರ್ಭದಲ್ಲಿ ಏನೂ ಇಲ್ಲ, ಈ ರೀತಿ ಸಮಸ್ಯೆ, ಸಾಫ್ಟ್ ಆಗಿ ಯಾರಿರ್ತಾರೋ ಅವ್ರನ್ನ ಮಾತ್ರ ಮುಂದೆ ಬಿಡುವಂತದ್ದು, ಕ್ವೆಶನ್ ಮಾಡುವಂತವ್ರನ್ನ ನಂತರ ಅವರನ್ನ ಕರ್ಕೊಂಡು ಹೋಗುವಂತದ್ದು, ಈ ರೀತಿಗಳೆಲ್ಲ ಆಗ್ತಾ ಇದೆ.
ರೈಟ್,
ಸೊ ಇವರ ಸಾಧನೆಯನ್ನ ಇವ್ರು ಮಾತ್ರ ಕೊಂಡಾಡ್ಬೇಕು, ಬೇರೆ ಯಾರು ಕೊಂಡಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ, ಎಕ್ಸಾಕ್ಟ್ಲಿ. ಧನ್ಯವಾದ ದೀಪ್ತಿ ಮಾಹಿತಿಗಾಗಿ.